Welcome to my YouTube channel Santosh TD vlogs. ವೀಕ್ಷಕರೇ, ಇವತ್ತು ನಾವು ನಮ್ಮ ಊರಿನ ಹತ್ತಿರ ಇರುವ ಮಾಡ ಎಂಬಲ್ಲಿ ಒಂದು ಜಾತ್ರೆಗೆ ಹೋಗ್ತಿದ್ದೇವೆ. ನೋಡಿ, ಈಗಾಗಲೇ ಬಂದು ನಾವಿಲ್ಲಿ ಮುಟ್ಟಿದ್ದೇವೆ. ಇಲ್ಲಿ ನೋಡಿ, ಬಹಳಷ್ಟು ಜನ ಇಲ್ಲಿಯ ಜಾತ್ರೆಗೆ ಸೇರ್ತಾರೆ. ಇದು ಇವತ್ತು ಇಲ್ಲಿಯ ಬಂಡಿ. ನೋಡಿ, ಮಲ್ಲಿಗೆಲ್ಲ ಇಲ್ಲಿ ಮಾರ್ತಿದ್ದಾರೆ. ಇಲ್ಲಿ ಅತಿ ಹೆಚ್ಚು ದೈವಗಳಿಗೆ ಮಲ್ಲಿಗೆ ಕೊಡ್ತಾರೆ. ನೋಡಿ, ಇವಾಗ ನಾವು ಅಣ್ಣನ ಮಾಡದ ಹತ್ರ ಬರ್ತಿದ್ದೇವೆ. ಇದು ನೋಡಿ, ದಳಿ ಕಟ್ಟಿದ್ದಾರೆ. ಇದು ದಳಿ ಅಂತ ಹೇಳ್ತಾರೆ ಇದನ್ನು. ಈಗ ಅಣ್ಣನ ಮಾಡದ ಹತ್ರ ಬಂದು ಮುಟ್ಟಿದೆವು. ನೋಡಿ, ಇದು ಅಣ್ಣನ ಮಾಡ ಮತ್ತು ಇದು ಕೆರೆ. ಅಲ್ಲಿಂದ ನಂತರ ನಾವು ವಾಪಸ್ ತಮ್ಮನ ಮಾಡದ ಹತ್ರ ಬಂದೆವು. ನೋಡಿ, ಅಲ್ಲಿ ಕಾಣ್ತುಂಟಲ್ಲ ತಮ್ಮನ ಮಾಡ. ಮತ್ತು ಇದು ಇವಾಗ ಎಳಿಲಿಕ್ಕುಂಟು ಬಂಡಿ. ಇಲ್ಲಿ ಎರಡು ಬಂಡಿ ಉಂಟು, ಒಂದು ಆ ಕಡೆ ಒಂದು ಈ ಕಡೆ. ಇದು ತಮ್ಮನ ಬಂಡಿ. ಆದ ನಂತರ ಅಲ್ಲಿಂದ ನಂತರ ನಾವು ವಾಪಸ್ ಸಂತೆಲ್ಲ ತಿರುಗಾಡಲಿಕ್ಕೆ ಅಂತೇಳಿ ಅಲ್ಲಿಂದ ಬಂದೆವು. ಈಗ ಸಂತೆಲ್ಲ ತಿರುಗಾಡಲಿಕ್ಕೆ ಅಂತೇಳಿ ನಾವಿಲ್ಲಿ ಹೋಗ್ತಿದ್ದೇವೆ. ನೋಡಿ, ಇಲ್ಲಿ ಆ ಫ್ಯಾನ್ಸಿ ಡಿಸೈನ್ಸ್ಗಳೆಲ್ಲ ಉಂಟು. ಯಾವ ಥರದ್ದು ಫ್ಯಾನ್ಸಿ ಡಿಸೈನ್ ಬೇಕಾದ್ರೆ ಇಲ್ಲಿ ನೋಡ್ಬೋದು ಜಾತ್ರೆಯಲ್ಲಿ. ಹಾಗೆ ನಮ್ಮ ಮನೆಯವರೆಲ್ಲ ತಗೊಳ್ತಿದ್ದಾರೆ. ನೋಡಿ, ಇದೊಂದು ಸೋಲಾರ್ ಲೈಟ್, ಇದಕ್ಕೆ 500 ರೂಪಾಯಿ ಅಂತೆ. ಮತ್ತು ಇಲ್ಲಿ ಬನಲೆಗಳು ಮತ್ತು ಕತ್ತಿ ಈ ಥರ ಎಲ್ಲ ಉಂಟು. ಹಾಗೆ ಕತ್ತಿಯನ್ನೊಂದು ನಾವು ನೋಡಿದೆವು. ನೋಡಿ, ಟಾಪ್ ಎಲ್ಲ, ಇದು ಟಾಪ್ಸ್ ಒಂದು ತಗೊಂಡ್ರು ನಮ್ಮ ಮನೆಯವರು. ನೋಡ್ತಿದ್ದಾರೆ, ಚಾಯ್ಸ್ ಮಾಡ್ತಿದ್ದಾರೆ ಯಾವುದು ಅಂತೇಳಿ. ನಮ್ಮ ಚಿಂಪಿಗೊಂದು ಆಟ ಸಾಮಾನು ತಗೊಳ್ಳಿಕ್ಕೆ ಉಂಟಂತೆ, ಹಾಗೆ ಯಾವುದಂತ ಸೆಲೆಕ್ಟ್ ಮಾಡ್ತಿದ್ದಾರೆ. ಮಹಾನ್ ಇದು ಕಾರ್ಗಳೆಲ್ಲ ಮೇಲೆ ತಿರುಗಾಡ್ತಾ ಉಂಟು, ಮಹಾನ್ ಬರಲಿಲ್ಲ. ನೋಡಿ, ಇಲ್ಲೇ ಬಂಡಿ ಇಳಿಯುವುದು, ಎದುರು ಎದುರಾಗುವಂಥ ಜಾಗ ಇಲ್ಲೇ ಬಂಡಿ. ನೋಡಿ, ಎಷ್ಟು ಬಹಳಷ್ಟು ಜನ ಸೇರಿದರು. ನೋಡಿ, ಅಲ್ಲಿ ಭಂಡಾರ ಬಂದದಷ್ಟೇ ಕಾಣಬೇಕು. ಹಾಗೆ ಅಲ್ಲಿ ಕಟ್ಟೆಗೆ ಸುತ್ತು ಬರ್ತಿದ್ದಾರೆ. ನೋಡಿ, ಜನಗಳೆಲ್ಲ ಆಚೆ ಈಚೆ ಹೋಗ್ತಿದ್ದಾರೆ. ನೋಡಿ, ಅಲ್ಲಿಂದ ನಂತರ ನಾವು ಇಲ್ಲಿ ತೊಟ್ಟಿಲಿನ ಹತ್ರ ಬಂದೆವು. ನೋಡಿ, ಇಲ್ಲಿ ಕೂಡ ತುಂಬಾನೇ ಜನ ಇದ್ದಾರೆ. ಮಕ್ಕಳೆಲ್ಲ ಇದ್ದರೆ ಇದರಲ್ಲಿ ಕೂತ್ಕೊಳ್ಬೋದಿತ್ತು. ಆದರೆ ನಾವು ಸಹ ಇಲ್ಲಿ ನೋಡಿದೆವು. ಆದರೆ ರಶ್ ಇಲ್ಲಿ ಅಂತೂ ಕಾಲು ಹಾಕ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ಉದ್ದಕ್ಕೆ ಲೈನ್ ಇತ್ತು. ಹಾಗೆ ಯಾವುದರಲ್ಲಿ ಸಹ ಕೂತ್ಕೊಳ್ಳಿಕ್ಕೆ ಆಗಲಿಲ್ಲ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ನಾವು ಅಲ್ಲಿಂದ ನಂತರ ಮನೆಗೆ ಹೊರಡುವ ಅಂತೇಳಿ ಪ್ಲ್ಯಾನ್ ಮಾಡಿದೆವು. ಯಾಕಂದರೆ ಮಳೆ ಸಾಣಿತ ಇತ್ತು. ಒಂದು ವೇಳೆ ಮಳೆ ಮೇಲೆ ಜೋರು ಬಂದರೆ ಅಲ್ಲಿ ನಿಲ್ಲಲಿಕ್ಕೆ ಜಾಗ ಇಲ್ಲ, ಆ ಥರ ಆಗ್ತಿತ್ತು. ಅಲ್ಲಿಂದ ನಂತರ ನಾವು ಹೊರಟು ಬಂದೆವು. ವೀಕ್ಷಕರೇ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಹೊಸಬ್ರು ಯಾರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ.